Hi friends, Gnana Deepa YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಅದರ ಸಂವಿಧಾನದ ಭಾಗಗಳು ಮತ್ತು ಅದು ಯಾವ ವಿಧಿಯಲ್ಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೊಂತ ಹೋಗೋಣ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಸಹ ಇದ್ರ ಮೇಲೆ ಕ್ವಶನ್ ಕೇಳ್ತಾರೆ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕೋ ವಿಡಿಯೋಗಳು ನೋಟಿಫಿಕೇಶನ್ ಆಗಿ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದನೇ ಕ್ವಶನ್, ಕೇಂದ್ರ ಹಾಗೂ ಅದರ ಭೂಪ್ರದೇಶ ಇದು ಯಾವ ವಿಧಿಗೆ ಸೇರಿದಂತೆ ಇರುತ್ತೆ? 1ರಿಂದ 4ನೇ ವಿಧಿ ಕೇಂದ್ರ ಮತ್ತು ಭೂಪ್ರದೇಶಕ್ಕೆ ಸಂಬಂಧಪಟ್ಟಂತೆ. ಎರಡನೇ ಕ್ವಶನ್, ತಿದ್ದುಪಡಿ ಇದು ಯಾವ ವಿಧಿಗೆ ಸೇರಿದೆ ಅಂತ ಕ್ವಶನ್ ಇರುತ್ತೆ. 368ನೇ ವಿಧಿಯಲ್ಲಿ ನಾವು ತಿದ್ದುಪಡಿಗೆ ಸಂಬಂಧಪಟ್ಟಂತೆ ನೋಡ್ಬೋದು. ಹಾಗೆ ಮೂರನೇ ಕ್ವಶನ್, ಮೂಲಭೂತ ಹಕ್ಕುಗಳು ಯಾವ ವಿಧಿಗೆ ಸೇರಿವೆ ಅಥವಾ ಯಾವ ವಿಧಿಯಲ್ಲಿದೆ ಅಂತ ಕೇಳ್ತಾರೆ. 12ರಿಂದ 35ನೇ ವಿಧಿ ಮೂಲಭೂತ ಹಕ್ಕುಗಳು ಸಂಬಂಧಪಟ್ಟದ್ದು. ನಾಲ್ಕನೇ ಕ್ವಶನ್, ಪೌರತ್ವ ಇದು ಯಾವ ವಿಧಿಗೆ ಸೇರಿದೆ ಅಂತ ಕೇಳ್ತಾರೆ. ಇದಕ್ಕೆ ಆನ್ಸರ್ 5ರಿಂದ 11ನೇ ವಿಧಿಯಲ್ಲಿ ನಾವು ಪೌರತ್ವಕ್ಕೆ ನೋಡ್ಬೋದು. ಹಾಗೆ ನೆಕ್ಸ್ಟ್ ಐದನೇ ಕ್ವಶನ್, ರಾಜ್ಯ ನಿರ್ದೇಶಕ ತತ್ವಗಳು ಯಾವ ವಿಧಿಯಲ್ಲಿ ಅಡಿಯಲ್ಲಿವೆ ಅಂತ ಕೇಳ್ತಾರೆ ಅಥವಾ ಯಾವ ವಿಧಿಯಲ್ಲಿ ಸೇರಿವೆ ಅಂತ ಕೇಳ್ತಾರೆ. 36ರಿಂದ 51ನೇ ವಿಧಿ ರಾಜ್ಯ ನಿರ್ದೇಶಕ ತತ್ವಗಳ ಬಗ್ಗೆ ತಿಳಿಸುತ್ತೆ. ಹಾಗೆ ಆರನೇ ಕ್ವಶನ್, ಮೂಲಭೂತ ಕರ್ತವ್ಯಗಳು ಯಾವ ವಿಧಿಯಲ್ಲಿ ಸೇರಿವೆ ಅಂತ ಕೇಳ್ತಾರೆ. 51A ವಿಧಿಯಲ್ಲಿ ಮೂಲಭೂತ ಕರ್ತವ್ಯಗಳನ್ನು ನೋಡ್ಬೋದಾಗಿರುತ್ತೆ. ಹಾಗೆ ನೆಕ್ಸ್ಟ್ ನಿಮಗೆ ಏಳನೇ ಕ್ವಶನ್, ಕೇಂದ್ರ ಸರ್ಕಾರ ಇದು ಯಾವ ವಿಧಿಗೆ ಸೇರಿದೆ ಅಂತ ಕೇಳ್ತಾರೆ. ಇದಕ್ಕೆ ಆನ್ಸರ್ ನಿಮಗೆ 52ರಿಂದ 151ನೇ ವಿಧಿ ಕೇಂದ್ರ ಸರ್ಕಾರದ ಬಗ್ಗೆ ತಿಳಿಸುತ್ತೆ. ಹಾಗೆ ನೆಕ್ಸ್ಟ್ ಎಂಟನೇ ಕ್ವಶನ್, ರಾಜ್ಯ ಸರ್ಕಾರ ಇದು ಎಷ್ಟನೇ ವಿಧಿಯಲ್ಲಿ ಸೇರಿದೆ ಅಂತ ಕೇಳ್ತಾರೆ. ಇದಕ್ಕೆ ಆನ್ಸರ್ ನಿಮಗೆ 152ರಿಂದ 237 ವಿಧಿಗೆ ಸಂಬಂಧಪಟ್ಟದ್ದಾಗಿರುತ್ತೆ. ನೆಕ್ಸ್ಟ್ ಒಂಬತ್ತನೇದು, ಕೇಂದ್ರಾಡಳಿತ ಪ್ರದೇಶಗಳು ಇದು ಯಾವ ವಿಧಿಗೆ ಸೇರಿವೆ ಅಂತ ಕ್ವಶನ್ ಇರುತ್ತೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಇವೆಲ್ಲ ಇಂಪಾರ್ಟೆಂಟ್ ಆಗಿರ್ತವೆ. 242ನೇ ವಿಧಿ ಕೇಂದ್ರಾಡಳಿತ ಪ್ರದೇಶಕ್ಕೆ ಸಂಬಂಧಪಟ್ಟಿದೆ. 10ನೇ ಕ್ವಶನ್, ಪಂಚಾಯಿತಿಗಳು ಇದು ಯಾವ ವಿಧಿಯಲ್ಲಿ ಸೇರಿವೆ ಅಂತ ಕೇಳ್ತಾರೆ. ಇದಕ್ಕೆ ಆನ್ಸರ್ ನಿಮಗೆ 243ರಿಂದ 243 ಓ. ನೆಕ್ಸ್ಟ್ ಕ್ವಶನ್ 11ನೇದು, ಮುನ್ಸಿಪಾಲಿಟಿಗಳು ಇದು ಯಾವ ವಿಧಿಯಲ್ಲಿ ಸೇರಿವೆ ಅಥವಾ ಯಾವ ವಿಧಿಯಲ್ಲಿದೆ ಅಂತ ಕೇಳ್ತಾರೆ. ಇದಕ್ಕೆ ಆನ್ಸರ್ ನಿಮಗೆ 243P ರಿಂದ 243 ZP ವರೆಗೆ ಸೇರಿರ್ತವೆ. ನೆಕ್ಸ್ಟ್ ನಿಮಗೆ 12ನೇ ಕ್ವಶನ್, ಅನುಸೂಚಿಗಳು ಅಥವಾ ಬುಡಕಟ್ಟು ಪ್ರದೇಶ ಇದು ಯಾವ ವಿಧಿಯಲ್ಲಿ ಸೇರಿವೆ ಅಂತ ಕ್ವಶನ್ ಇರುತ್ತೆ. ಇದಕ್ಕೆ ಆನ್ಸರ್ ನಿಮಗೆ 244ರಿಂದ 244A ವಿಧಿಯಲ್ಲಿ ಅನುಸೂಚಿ ಮತ್ತು ಬುಡಕಟ್ಟು ಜನಾಂಗದ ಬರುತ್ತೆ. ನೆಕ್ಸ್ಟ್ 13ನೇ ಕ್ವಶನ್, ಕೇಂದ್ರ ಹಾಗೂ ರಾಜ್ಯಗಳ ನಡುವಿನ ಸಂಬಂಧಗಳು ಇದು ಯಾವ ವಿಧಿಗೆ ಸೇರಿದೆ ಅಂತ ಕ್ವಶನ್ ಇರುತ್ತೆ. 245ರಿಂದ 263ನೇ ವಿಧಿಯಲ್ಲಿ ಸೇರಿರ್ತವೆ. 14ನೇ ಕ್ವಶನ್, ಹಣಕಾಸು ಆಸ್ತಿ ಒಪ್ಪಂದ ವಿವಾದ ಇದು ಯಾವ ವಿಧಿಯಲ್ಲಿ ಅಡಿಯಲ್ಲಿದೆ ಅಂತ ಕೇಳ್ತಾರೆ. ಇದಕ್ಕೆ ಆನ್ಸರ್ 264ರಿಂದ 300A ವಿಧಿಯಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ 15ನೇ ಕ್ವಶನ್, ಭಾರತದೊಳಗಿನ ವಾಣಿಜ್ಯ ವ್ಯಾಪಾರ ಒಪ್ಪಂದ ಇದು ಯಾವ ವಿಧಿಯಲ್ಲಿ ಸೇರಿದೆ ಅಂತ ಕ್ವಶನ್ ಇರುತ್ತೆ. ಇದಕ್ಕೆ ಆನ್ಸರ್ 301ರಿಂದ 307ನೇ ವಿಧಿಯಲ್ಲಿ ಕಂಡುಬರುತ್ತೆ.
16ನೇ ಕ್ವಶನ್, ಕೇಂದ್ರ ಮತ್ತು ರಾಜ್ಯಗಳ ಸೇವೆಗಳು ಇದು ಯಾವ ವಿಧಿಯಲ್ಲಿ ಅಡಿಯಲ್ಲಿ ಬರುತ್ತೆ ಅಂತ ಕೇಳ್ತಾರೆ. ಇದಕ್ಕೆ ಆನ್ಸರ್ 308ರಿಂದ 323ನೇ ವಿಧಿಯಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ 17ನೇ ಕ್ವಶನ್, ಚುನಾವಣೆಗಳು ಇದು ಯಾವ ವಿಧಿಯ ಅಡಿಯಲ್ಲಿ ಕಂಡುಬರುತ್ತೆ ಅಂತ ಕ್ವಶನ್ ಇರುತ್ತೆ. ಇದಕ್ಕೆ ಆನ್ಸರ್ ನಮಗೆ 324ರಿಂದ 329 ಎ ವಿಧಿಯಲ್ಲಿ ಚುನಾವಣೆಗೆ ಸಂಬಂಧಪಟ್ಟಂತೆ ನೋಡ್ಬೋದು. ಹಾಗೆ ನೆಕ್ಸ್ಟ್ 18ನೇ ಕ್ವಶನ್, ಆಡಳಿತ ಭಾಷೆ ಇದು ಯಾವ ವಿಧಿಯಲ್ಲಿ ಸೇರಿರುತ್ತೆ ಅಂತ ಕ್ವಶನ್ ಇರುತ್ತೆ. ಇದಕ್ಕೆ ಆನ್ಸರ್ 343ರಿಂದ 351ನೇ ವಿಧಿ ನೋಡ್ಬೋದಾಗಿರುತ್ತೆ. ನೆಕ್ಸ್ಟ್ 16ನೇ ಕ್ವಶನ್, ತುರ್ತು ಪರಿಸ್ಥಿತಿ ಯಾವ ವಿಧಿಯ ಅಡಿಯಲ್ಲಿ ಕಂಡುಬರುತ್ತೆ ಅಂತ ಕ್ವಶನ್ ಇರುತ್ತೆ. ಇದಕ್ಕೆ ನಿಮಗೆ ಆನ್ಸರ್ 352ರಿಂದ 360ನೇ ವಿಧಿ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ನೋಡ್ಬೋದು. ಹಾಗೆ ನೆಕ್ಸ್ಟ್ 20ನೇ ಕ್ವಶನ್, ತಾತ್ಕಾಲಿಕ ಮತ್ತು ವಿಶೇಷ ನಿಯಮಗಳು ಇದು ಯಾವ ವಿಧಿಯಲ್ಲಿ ಸೇರಿರುತ್ತೆ ಅಂತ ಇರುತ್ತೆ. ಇದಕ್ಕೆ ಆನ್ಸರ್ 369ರಿಂದ 392ನೇ ವಿಧಿಗೆ ಸಂಬಂಧಪಟ್ಟಿದ್ದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching.